ಎಲ್ಲಿದ್ದಾಳು ಅವಳು? ನಮ್ಮ ಬಗ್ಗೆ ಯೋಚನೆ ಮಾಡನೇ ಇಲ್ವಲ್ಲ, ಎಲ್ಲಿ ಅಂತ ಹುಡ್ಕೋದು? ಈ ಊರಲ್ಲಿ ಯಾರು ಗೊತ್ತಿಲ್ಲ, ಎಲ್ಲೋಗಿದ್ದಾಳೋ ಏನು ಮಾಡ್ತಾ ಇದ್ದಾಳೋ. ನಾವು ಊರು ಬಿಟ್ಬಿಟ್ಟು ಬರ್ಬಾರ್ದಿತ್ತು. ಆ ಊರು ಬಿಟ್ಬಿಟ್ಟು ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟು ನಾವು ಅಲ್ಲೇ ಆರಾಮಾಗಿ ಯಾವ ತೊಂದರೆ ಇಲ್ದಂಗೆ ಇರ್ಬೋದಿತ್ತು. ಇಲ್ಲಿಗೆ ಬಂದು ಏನೇನೋ ನಡೆದೋಯ್ತು. ಪಾಪ ಆ ರೋಜ ನಮ್ಗೆ ಅಷ್ಟೊಂದು ಪ್ರೀತಿಯಿಂದ ಅಷ್ಟು ವರ್ಷದಿಂದ ಮನೆಗೆ ಹೋಗದೆ ಇರೋ ನಾವು ಮನೆಗೆ ಬರೋಂಗೆ ಮಾಡಿದ್ಲು, ಎಲ್ರ ಥರ ಇರೋಂಗೆ ಮಾಡಿದ್ಲು. ಆದರೆ ನಾವು ಅವಳಿಗೆ ಏನು ಮಾಡ್ದು? ಅವಳ ಒಡವೆನ ಕದ್ದಿ ಅವಳಿಗೆ ಮೋಸ ಮಾಡ್ದು. ಅದಕ್ಕೆ ಅದಕ್ಕೆ ಇಷ್ಟೆಲ್ಲ ಆಯ್ತು ಅನ್ನಿಸ್ತದೆ. ಆ ಒಡವೆನ ಕದ್ದಿದ್ಕೆ ತಾನೇ ಆ ಊರು ಬಿಟ್ಟು ಬರಂಗಾಯ್ತು. ಇಲ್ಲ ಅಂದಿದ್ರೆ ಎಷ್ಟು ಚೆನ್ನಾಗಿರ್ಬೋದಿತ್ತು. ಆ ಒಡವೆ ಯಾಕಾರು ಕದ್ವು? ಆ ಒಡವೆ ಕದ್ದಿದ್ದಿಲ್ಲ ಅಂದಿದ್ರೆ ಆರಾಮಾಗಿ ಆ ಮನೆಗೂ ಹೋಗಿ ಎಲ್ರ ಜೊತೆ ಚೆನ್ನಾಗಿ ನೆಮ್ಮದಿಯಾಗಿರ್ಬೋದಿತ್ತು. ಒಡವೆ ಕದ್ದಿ ಸಾಲದು ಅಂತ ಅವ್ರು ವಾಪಸ್ಸು ಕೊಡ್ದೇನೆಯ ಊರು ಬಿಟ್ಟು ಬಂದ್ಬಿಟ್ಟು. ವಾಪಸ್ಸಾರು ಕೊಟ್ಟಿದ್ರೆ ಹೆಂಗೋ ಬೈಕ್ ಆಡ್ಕೊಂಡು ಸುಮ್ಮನಾಗರು, ಆಮೇಲೆ ನೆಮ್ಮದಿಯಾಗಿರ್ಬೋದಿತ್ತು. ನಾವು ಅದನ್ನು ಮಾಡ್ದೇನೆ ಆ ಒಡವೆ ತಕ ಬಂದು ಆ ಒಡವೆನಾರು ನಮ್ಮ ತವಿತ್ತ ಅದು ಇರ್ಲಿಲ್ಲ. ಅದರಿಂದ ಒಂದು ರೂಪಾಯಿ ದುಡ್ಡು ತಿನ್ನಿಲ್ಲ. ಇಷ್ಟೆಲ್ಲ ಆಗಿದ ಒಡವೆಯಿಂದನೇ. ಯಾಕಾರು ಅದು ಒಡವೆ ತಕೊಂಡು ಈಗ ಏನಪ್ಪ ಮಾಡೋದು? ಇವಳಿಗೆ ಮಾಡ್ಬಿಟ್ಲಲ್ಲ.
ಯಾಕ್ಲೆ ಅಡುಗೆ ಮಾಡ್ದನು ಕೂತಿದಿ?
ಹೆಂಗ್ರಿ ಅಡುಗೆ ಮಾಡೋದು, ಹೆಂಗ್ ಊಟ ಮಾಡೋದು? ಅವಳು ಎಲ್ಲಿದ್ದಾಳೋ ಏನೋ ಒಂದು ಗೊತ್ತಿಲ್ಲ. ಇಲ್ಲಿ ನಮಗೆ ಗೊತ್ತಿರೋರು ಯಾರು ಇಲ್ಲ. ನಮಗೆ ಗೊತ್ತಿರೋರ್ಗೆ ಹೇಳದ, ನನ್ನ ತಮ್ಮ ನಮ್ಮವ್ವ ಅವ್ರಿಗಾರು ಹೇಳದ, ಅವನ್ಗಾರು ಹೇಳದ ಹುಡ್ಕಕ್ಕೆ ಅಂದ್ರೆ ಅದ್ನಾರು ಉಳ್ಸ್ಕೊಂಡಿದ್ದವ ನಾವು, ಅದನ್ನು ಉಳ್ಸ್ಕೊಂಡಿಲ್ಲ. ಅವರೆಲ್ಲರನ್ನೂ ಕಳ್ಕೊಂಡು ನಾವಿಬ್ಬರೇ ಜೀವನ ಮಾಡ್ತೀವಿ ಅಂತ ಬಂದ್ಬಿಟ್ಟು ಈಗ ಯಾರನ್ನ ಏನ್ ಕೇಳಕ್ಕಾದದ್ ನಾವು, ಏನ್ ಹೇಳಕ್ಕಾದದ್ ನಾವು? ಆಯ್ಕಿಲ್ಲ ನನ್ಗೆ, ಆಯ್ತಾ ಇಲ್ಲ, ನಾನು ಸತ್ತೋಯ್ತೀನಿ. ಇತ್ತಾಗ ಇವಳು ಇಲ್ಲ, ನಮ್ಮ ಊರಿಗೂ ಹೋಗಕ್ಕಾಯ್ಕಿಲ್ಲ. ಅವ್ರಿಗೆ ಮಗ ತೋರ್ಸಂಗಿದದ ನಿನ್ ಮಗಳೆಲ್ಲ ಅಂತ ಕೇಳಿದ್ರೆ ಏನ್ ಹೇಳೋದು? ಇಲ್ಲ ರೀ, ನನ್ ಸತ್ತೋಯ್ತೀನಿ, ನನ್ ಸತ್ತೋಯ್ತೀನಿ.
ಸುಮ್ ಕೂತ್ಕೋ, ಅವಳೆ ಎತ್ಕೊ ಓಡಾಗವಳೆ ಅನ್ಬೋಸ್ಲಿ ಸುಮ್ನಿರು. ಕಷ್ಟ ಸುಖ ಗೊತ್ತಾಗ್ಲಿ, ಆಗ ಅವಳೆ ನಮ್ಮ ಹುಡುಕ ಬರ್ತಾಳೆ, ನಾವೇನು ಹುಡ್ಕೋದ್ ಬೇಡ, ಗೊತ್ತಾಗ್ಲಿ ಸುಮ್ನಿರು.
ಅಲ್ಲ ಕಣ್ರಿ, ಹೋಗಿ ಹೋಗಿ ಆ ಗೌಡ್ರ ಮಗನ್ನೇ ಇಷ್ಟಪಟ್ಟವಳಲ್ಲ, ಅವನ ಜೊತೆನೆ ಹೊಂಟೋದ್ಲಲ್ಲ, ಯಾಕೆ ಹಿಂಗ್ ಮಾಡಿದ್ಲಿ ಅವಳು? ಅಮ್ಮ ನೋಡಿದ್ರೆ ನಾವೇ ಎಲ್ಲ ಮಾಡಿ ಕಳ್ಸಿವಿ ನಂಗೆ ಬಾಯಿಗೆ ಬಂದಂಗೆ ಬೋದ್ಬಿಟ್ಟು ಹೋದ್ಲು. ಈ ಬಂಗಾರಿ ಮುಂಡೆ ಎಂತ ಕೆಲಸ ಮಾಡ್ಬಿಟ್ಟು ಹೋದ್ಲು ನೋಡಿ. ನಾವೀಗ ಏನ್ ಮಾಡೋದು? ಅವಳೆಲ್ಲಿದ್ದಾಳೋ ಏನೋ.
ಯಾಕೋ ಬಾಯ್ ಮುಚ್ಕೊ ಕೂತ್ಕೋ, ಅವಳಿಗೆ ಇಲ್ದಾರ ಯೋಚನೆ ನಿನ್ಗ್ಯಾಕೆ ನಿನ್ಗ್ಯಾಕೆ ಅಂತ ಹೋಗ್ಲಿ ಸುಮ್ನಿರು, ಹಾಳಾಗ್ ಹೋಗ್ಲಿ. ಅಷ್ಟು ಹೇಳಿ ಇದು ಮಾಡಿದ್ರುವೆ ಹೊಂಟೋದ್ಲಲ್ಲ, ಅವಳ ಬಗ್ಗೆ ಯಾಕೆ ಯೋಚನೆ ಮಾಡಿ ನೀನು? ಹೆಂಗಾರು ಮಾಡ್ಕೊ ಸಾಯ್ಲಿ ಸುಮ್ನಿರು, ಹೋಗವಳೆ, ಆಮೇಲೆ ಅವಳೆ ಬತ್ತಾಳಂತೆ. ಈಗ ನಾವು ಕೊರಿಕ ಕೊರಿಕ ಕೂತ್ಕೊಳಕ್ಕಾಗದ, ಇನ್ನೇನು ಮಾಡೋಕ್ಕಾದ್ದು ಓಡಾಗಿರೋಣ ಸುಮ್ನಿರು. ಪ್ರಪಂಚದಲ್ಲಿ ಎಲ್ಲ ಬರೀ ಅದೇ ನಡೀತದೆ, ಯಾಕೆ ಇಷ್ಟು ಇದು ಮಾಡ್ಕೊ ಕೂತ್ಕೋಬೇಕು? ಏನು ಗತಿ ಇಲ್ದೇರನ್ನ ಮದುವೆ ಆಗಿಲ್ಲ ಅವಳು, ದೊಡ್ಡ ಸಾವಿರ ಮನೆ ಮಗನೇ ಮದುವೆ ಆಗವಳೆ. ಅವರು ಇರೋದೊಬ್ಬ ಮಗ ಬಿಟ್ಬಿಟ್ಟಾರ, ಹೊಸ ದಿನ ಪಾಪ ಮಾಡ್ಕೊಂಡವ್ರೆ, ಆಮೇಲೆ ಅವರೇ ಮನೆಗೆ ಸೇರಿಸ್ತಾರೆ ಸುಮ್ನಿರು. ನೀನು ಹತ್ಕೊ ಹತ್ಕೊಂಡು ನಮ್ಗೆ ಒಟ್ಟಿಗೆ ಊಟನೂ ಇಲ್ದಂಗೆ ಅಡುಗೆ ಮಾಡ್ದೆ ಕೂತಿದ್ಯಲ್ಲ ನೆನ್ನೆಯಿಂದ, ಅಡುಗೆ ಮಾಡು.
ಥೂ, ನಾಚಿಕೆ ಹಾಕಿಲ್ವಾ ನಿನ್ಗೆ?
ಯಾಕೆ ನಾಚಿಕೆ ಆದದು?
ನೀನೇ ಮಾಡ್ಕೊ ಉಣ್ಣು.
ಬೇಡ ಬಿಡು, ಹಂಗೆ ಕೂತ್ಕೊ, ನಾನು ಹೋಟ್ಲಲ್ಲಿ ಹೋಗಿ ಉಣ್ತೀನಿ.
ಏ ಯಾವನ್ಲ ಅವನು ಬೈರ, ಯಾವಣ್ಣ ಅವನು ಗೌರಿ, ಇನ್ನು ಮನೇಲಿ ಇಟ್ಕೊಂಡು ಏನ್ ಮಾಡ್ತಾ ಇದೀರಿ? ನನ್ನ ಮನೆ ಹಾಳು ಮಾಡಿ ಸಾಲ್ದು ಅಂತ ಇನ್ನು ನನ್ನ ಮನೆ ಒಳಗೆ ಇದ್ದೀರಾ? ನಾಚಿಕೆ ಹಾಕಿವ ನಿಮ್ಗೆ? ಅಯ್ಯೋ ರೀ, ಗೌಡ್ರ ಹೆಂಡತಿ ಬಂದವಳೆ ಅಕ್ಕ, ನಮ್ಮನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಾಳೆ, ಹೆಂಗೆ ಎಲ್ಲಿ ಹೋಗೋದು ನಾವು?
ನೀವಾಗ ನೀವೇ ಬಂದಿರೋ, ಒಳಗಿಂದ ನಾನೇ ದರ ದರನ ಎಳ್ಕೊಬರೋನು. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಇನ್ನು ಏನು ನನ್ನ ಮನೇಲಿರೋದು ನೀವು? ನಿನ್ನ ಮಗಳು ನನ್ನ ಮಗನ ತಲೆ ಕೆಡಿಸಿ ಕರ್ಕೋಗವಳೆ, ನನ್ನ ಮನೆನೇ ಕತ್ಲು ಮಾಡಿ ಮಡ್ಗವಳೆ ನಿನ್ನ ಮಗಳು. ನಿಮಗೆ ನನ್ನ ಮನೇಲಿರೋಕೆ ಇನ್ನೂ ಬಿಟ್ಟನ ನಿಮ್ಮನ್ನ? ಕಡೀರಿ ಮನೆಯಿಂದ ಆಚೆಗೆ.
ಅಯ್ಯೋ ಅಕ್ಕ, ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ. ನೀವು ಹಿಂಗೆ ಸಡನ್ ಆಗಿ ಹೇಳಿದ್ರೆ ಎಲ್ಲೋಗವೆ ನಾವು?
ಎಲ್ಲೋಗವೆ ಅಂದ್ರೆ ಎಲ್ಲರೂ ಹೋಗಿ, ನನಗೇನು? ನನ್ನ ಮನೇಲಿ ಮಾತ್ರ ನೀವು ಇರ್ಕೂಡ್ದು. ಮೊದಲು ಕಡೀರಿ ಮನೆಯಿಂದ ಆಚೆಗೆ, ಮನೆಗೆ ಬೀಗ ಹಾಕ್ತೀನಿ. ಇಷ್ಟೆಲ್ಲ ಮಾಡಿರೋ ನಿಮ್ಮನ್ನ ಇನ್ನು ನನ್ನ ಮನೇಲೆ ಮಡಿಕೊಂಡು ನನ್ನ ಮನೇಲೆ ಕೆಲಸ ಕೊಟ್ಕೊಂಡು ಸಂಬಳ ಕೊಡ್ಬೇಕಾ ನಿಮಗೆ? ಮಾನ ಮರ್ಯಾದೆ ಬೇಡ ನಿಮಗೆ? ಎಲ್ಲಾರು ಹೋಗಿ, ನನ್ನ ಮನೇಲಿ ಮಾತ್ರ ಇರಂಗಿಲ್ಲ ನೀವು. ನಿಮಗೆ ಮನೆ ಕೊಟ್ಟು ಕೆಲಸ ಕೊಟ್ಟು ನನ್ನ ಮನೆನೇ ಹಾಳು ಮಾಡ್ಕೊಂಡ ನಾವು. ಇವತ್ತು ನನ್ನ ಗಂಡ ಊಟ ನೀರು ಬಿಟ್ಬಿಟ್ಟು ನನ್ನ ಮಗನ ಯೋಚನೆಲೇ ಹುಷಾರಿಲ್ದಾನೆ ಮನ್ಗೋನೆ. ನಮ್ಮ ಮನೆ ಬರೀ ಮನೆ ಮಾಡ್ಬಿಟ್ರಲ್ಲ, ಮಾನ ಮರ್ಯಾದೆ ಇಲ್ದೇರ. ಇನ್ನು ಏನ್ ನನ್ನ ಮನೇಲಿರೋದು ನೀವು? ಕಡೀರಿ ಈಗಿಂದ ಈಗಲೇ ಮನೆ ಖಾಲಿ ಮಾಡಿ. ನೀವೆಲ್ಲರೂ ಹೋಗಿ ಎಲ್ಲರೂ ಸಾಯ್ರಿ. ನಮ್ಮ ಮನೆನೇ ಹಾಳು ಮಾಡಿದ್ಮೇಲೆ ತಿರ್ಗಾ ನನ್ನ ಮನೇಲೆ ಜಾಗ ಕೊಡ್ಬೇಕಾ ನಿಮ್ಗೆ? ನಾಚಿಕೆ ಇಲ್ವಾ ನಿಮ್ ಜನ್ಮಕ್ಕೆ? ಸರಿ ಬೀಗ ಹಾಕ್ತೀನಿ, ಎತ್ಕೊಳ್ಳಿ. ಅದೇ ಅಂತಂದಿದ್ದೀರಿ ನಿಮ್ ಬಟ್ಟೆ, ನಿಮ್ ಬಟ್ಟೆ ಎತ್ಕೊ ಹೋಯ್ತಾರಿ.
ಅಯ್ಯೋ ಅಕ್ಕ, ನಿಮ್ದು ಅಮ್ಮಯ್ಯ ಕನಕ, ನಿಮ್ಮ ಕೈ ಮುಗಿತೀನಿ, ಹೋಗುವಂತ ಮಾತ್ರ ಅನ್ಬೇಡಿ. ನಾವು ಎಲ್ಲೋಗವೆ, ನಮಗೂ ಯಾರೂ ಇಲ್ಲ. ಇನ್ನು ನಮ್ಮ ಮಗಳು ಎಲ್ಲವಳೆ ಅಂತಾನೂ ಗೊತ್ತಿಲ್ಲ. ನಾವಿಬ್ರು ಎಲ್ಲಿ ಅಂತ ಹೋಗವ?
ಎಲ್ಲಾರು ಹೋಗ್ದವ್ರೆ ಸಾಯ್ರಿ, ನನ್ಗೇನು? ನಿಮ್ಮನ್ನ ನನ್ನ ಮನೇಲಿ ಯಾಕೆ ಇರ್ಸ್ಕೊಳ್ಳೋನೆ?
ಅಕ್ಕ ಕೆಲಸ ಮಾಡ್ಕೊಂಡು ಇರ್ತೀವಿ ಕನಕ, ನಿಮ್ದು ಅಮ್ಮಯ್ಯ.
ನಿಮ್ದು ಅಮ್ಮಯ್ಯ ಕನಕ, ನಿಮ್ಮ ಕಾಲಕ್ಕೆ ಬೇಕಾದ್ರೂ ಬೀಳ್ತೀವಿ. ಈ ಮನೆ ಬಿಟ್ಟು ಹೋಗು ಅಂತ ಮಾತ್ರ ಅನ್ಬೇಡಿ ಕನಕ. ಥೂ, ನಾಚಿಕೆ ಹಾಕಿವ ನಿಮ್ಗೆ? ಮಾಡೋದೆಲ್ಲ ಮಾಡ್ಬಿಟ್ಟು ತಿರ್ಗಾ ಹಿಂಗ್ ಆಡ್ತೀರಲ್ಲ, ನಿಮ್ ಜನ್ಮಕ್ಕೆ ನಾಚಿಕೆ ಅನ್ನೋದೇ ಇಲ್ವಾ? ಬೇವರ್ಸಿಗಳ, ನಾನು ಕೋಪ ಬರ್ಸ್ಬೇಡಿ ಸುಮ್ಮನೆ. ನಿಮ್ ಬಟ್ಟೆ ಎಲ್ಲ ನಾ ಬೀದಿಗೆ ಎತ್ತಿ ಹಸೆಸ್ರಲ್ಲಿ ನೀವೇ ಖಾಲಿ ಮಾಡ್ಕೊ ಹೋದ್ರೆ ಸರಿ, ನಾನ್ ಸರಿ ಇರಕ್ಕಿಲ್ಲ. ಆಮೇಲೆ ರಿಯಾದಿಂದ ಒಳ್ಳೆ ಮಾತಲ್ಲಿ ಹೇಳ್ತಾನಿ, ನೀವಾಗ ನೀವೇ ಹೋದ್ರೆ ಸರಿ.
ಅಯ್ಯೋ ಅಕ್ಕ, ನಾವು ಎಲ್ಲಿ ಅಂತ ಹೋಗೋದು?
ಎಲ್ಲೋಗದ? ಓಹೋ, ನೀವೇ ಒಂಟ್ ನಿಂತಿದ್ರಲ್ಲ, ನಮ್ಮ ಊರ್ಗ್ ಹೊಂಟೈತೀವಿ, ನಾವು ಮನೆ ಖಾಲಿ ಮಾಡ್ತೀವಿ ಅಂತ ಈಗ ಒಂದ್ ನಾಲ್ಕು ದಿನದಲ್ಲಿ. ಹಾಗೆ ಎಲ್ಲೋಯ್ತಿದ್ರಿ? ನಮ್ಮ ಊರ್ಗ್ ಹೋಯ್ತೀನಿ ಅಂತ ತಾನೇ ಹೇಳ್ತಿತ್ತು, ಈಗ್ಲೂ ಅಲ್ಲೇ ಹೋಗಿ ಸಾಯ್ರಿ. ಈಗ ಯಾಕೆ ಹೊಸ ನಾಟಕ, ಎಲ್ಲೋಗನೆ ಎಲ್ಲೋಗನೆ ಅಂತ ಒಂಟ್ ನಿಂತಿದ್ರಿ ತಾನೇ ನಮ್ಮ ಊರ್ಗ್ ಹೊಂಟೈತೀವಿ ಅಂತ. ಇವಾಗ ಯಾವ ಊರು ಇಲ್ವಾ? ನನಗೆ ಅದೆಲ್ಲ ಬೇಡ, ನೀವು ನಿಮ್ಮ ಊರ್ಗಾರು ಹೋಗ್ರಿ, ಇಲ್ಲ ಯಾವ್ದಾರು ಒಳೆ ಬಿದ್ದು ಸಾಯ್ರಿ. ನನ್ನ ಮನೇಲಿ ಮಾತ್ರ ನೀವು ಇರ್ಕೂಡ್ದು ಅಷ್ಟೇ. ಏನ್ ಅನ್ಕೊಬಿಟ್ಟಿದ್ದೀರಿ? ಅಪ್ಪ ಅವ್ವ ಮಗಳೆಲ್ಲ ಸೇರ್ಕೊಂಡು ನನ್ನ ಮನೆನೇ ಹಾಳು ಮಾಡ್ಬಿಟ್ರಲ್ಲ. ನನ್ನ ಮಗ ನಮ್ಮತ್ ಕೇಳ್ದಂಗೆ ಹೊಂಟೋದ್ನಲ್ಲ. ಇಷ್ಟು ವರ್ಷದಿಂದ ನಾವು ನನ್ನ ಮಗನ ಅಷ್ಟು ಚೆನ್ನಾಗಿ ಬೆಳೆಸಿ ಅವ್ನು ಕೇಳಿ ಕೇಳಿದ್ದೆಲ್ಲ ಕೊಡಿಸಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರೋರು ನಾವು ನಮ್ಮ ಅತ್ಗೆ ಬೆಲೆ ಕೊಡ್ದಂಗೆ ಹೊಂಟೋದ್ನಲ್ಲ. ನಮ್ಮ ಮನ್ಸಿಗೆ ಎಷ್ಟು ನೋವಾಗಿರ್ಬೇಡ. ಅಪ್ಪ ಅಮ್ಮ ಮನೆ ಆಸ್ತಿ ಬದುಕಟ ಏನು ಬೇಡ ಅನ್ಕೊಂಡು ನಿನ್ನ ಮಗಳೇ ಮುಖ್ಯ ಅಂತ ಹೋಗೋನಲ್ಲ, ನಮ್ಗೆ ಎಷ್ಟು ನೋವಾಗಿರ್ಬೇಕು. ಇರೋದೊಬ್ಬ ಮಗ, ಅವನು ಕಿತ್ಕೊಬಿಟ್ರಲ್ಲ ಮುಂಡೇರ ನೀವು. ನಿಮ್ ಹೆಣ ಬಿದ್ದೋಗ ಎಷ್ಟು ಸಂಕಟ ಆಗ್ಬೇಡ ಎತ್ತೋಟೆಗೆ.
ಅಯ್ಯೋ ಅಕ್ಕ, ನಿಮ್ಗಿಂತ ಜಾಸ್ತಿ ನನಗೂ ನೋವಾಗದೆ. ನನಗೂ ಒಬ್ಳೇ ಮಗಳು. ನೀವು ಗಂಡು ಮಗಿಗೆ ಇಷ್ಟು ಇದು ಮಾಡ್ತೀರಿ, ಇನ್ನು ಎಣ್ಣೆ ತೋರ್ ನಾವು ನಮಗೆ ಸಂಕಟ ಆಗಿರ್ಬೇಡ.
ಮುಚ್ಕ ನಿಂತ್ಕಣೆ, ಏನ್ ಗೊತ್ತಿಲ್ಲರಂಗ ಆಡ್ಬೇಡ. ಎಲ್ಲನೂ ಲೆಕ್ಕಾಚಾರ ಮಾಡಿ ನೀವು. ಸಾವುಕಾರ ಮಗ, ನಮ್ಗೇನಿಲ್ಲ ತಿರ್ಕೆ ಮುಂಡೇವ್ ನಾವು. ಸಾವುಕಾರ ಮಗನ್ಗೆ ಮಗಳು ಗಂಟಾಕ್ಬಿಟ್ರೆ ಜೀವನ ಸೆಟ್ಲ್ ಆಯ್ತದೆ ಅಂತ ನಾ ಪ್ಲಾನ್ ಮಾಡಿ ಮಾಡಿರೋದು ನೀವೆಲ್ಲವ.
ಅಯ್ಯೋ ಅಕ್ಕ, ಇಲ್ಲ ಕನಕ, ಸತ್ವಾರು ಇಲ್ಲ ಕನಕ. ದೇವರಣೆಗೂ ನಮ್ಗೆ ಗೊತ್ತಿಲ್ಲ, ನಿಮ್ಮ ಮಗ ಅಂತಾನೆ ಗೊತ್ತಿಲ್ಲ.
ಈ ನಾಟಕ ಎಲ್ಲ ಬುಟ್ಟಾಕಿ ಮೊದ್ಲು ಕಳೀರಿ. ನನ್ ಗಂಡ ಬಂದ್ರೆ ಸುಮ್ಮನಿರಕಿಲ್ಲ, ಆಮೇಲೆ ನಾನೇ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದೀನಿ. ಮರ್ಯಾದಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೋಯ್ತಾ ಇದ್ರೆ ಸರಿ, ಇಲ್ಲ ಪರಿಣಾಮ ನೆಟ್ಕಿರಕ್ಕಿಲ್ಲ. ಏನ್ ಅನ್ಕೊಬಿಟ್ಟಿದ್ದೀರಿ ನೀವು? ನಮ್ಗೆ ಇಷ್ಟ ಬಂದಾಗ ಮಾಡ್ಬೋದು ಅನ್ಕೊಬಿಟ್ಟಿದ್ದೀರಾ? ಎಷ್ಟು ಧೈರ್ಯ ಇರ್ಬೇಡ ನಿಮ್ಗೆ. ನನ್ನ ಮಗನೇ ನನ್ನ ಮನೆಯಿಂದ ದೂರ ಮಾಡ್ಬಿಟ್ಟು ಈಗ ನಾವೇ ನಿಮ್ಗೆ ಜಾಗ ಕೊಡ್ತೀವಿ ಅನ್ಕೊಬಿಟ್ಟಿದ್ದೀರಾ ಇರಕ್ಕೆ?
ನಾಚಿಗೆಟ್ಟವ, ಇನ್ನು ಎಷ್ಟು ಉಗಿಬೇಕು ನಿಮ್ಗೆ? ಮರ್ಯಾದೆ ಇಲ್ದಿರೋ ಜನ ನೀವು, ಎಷ್ಟು ಉಗಿದ್ರು ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ಅಕ್ಕ, ಏಯ್ ಅಕ್ಕ ಪುಕ್ಕ ಎಲ್ಲ ಬೇಡ, ನಾನು ಸುಮ್ಮನೆ ತಾಳ್ಮೆಯಿಂದ ಮಾತಾಡ್ತಾವನಿ. ಕತ್ತಿಡ್ದಿ ಆಚೆಗೆ ದಬ್ಬಂಗ್ ಮಾಡ್ಕೋಬೇಡಿ. ಮರ್ಯಾದೆಗೆ ಇಲ್ಲಿಂದ ಜಾಗ ಖಾಲಿ ಮಾಡಿ. ಈಗ ಹೋಯ್ತಾವ್, ಇನ್ನೊಂದು ಅರ್ಧ ಗಂಟೆ ಒಂದ್ ಗಂಟೆ ಬಿಟ್ಕೊ ಬರ್ತೀನಿ. ಅಷ್ಟರಲ್ಲಿ ನಿಮ್ಮ ಬಟ್ಟೆಗಳ ಅದೇನು ತುಂಬ್ಕೊ ಬಂದಿದ್ರೋ ತುಂಬ್ಕೊಂಡು ಕಡ್ದೋದ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಾನು. ನಾನು ತಿರ್ಗಾ ಬರೋಷ್ಟರಲ್ಲಿ ಮನೇಲಿ ಇರ್ಬಾರ್ದು ನೀವು. ಏನಾದ್ರೂ ಇದ್ರೆ ಆಗದೆ ನಿಮ್ಗೆ ಹಬ್ಬ. ಬೇವರ್ಸಿ ನಾಯಿಗಳ ನನ್ನ ಮನೆನೇ ತೊಡೆದ್ಬಿಟ್ರು. ನಿಮ್ಮ ಯಾಕೆ ಕುಟ್ಟೋಗ ನಿಮಗೆ ಬರಬಾರ್ದು ಬರ.
ಅಯ್ಯೋ ಏನ್ರಿ ಏನ್ರಿ ಮಾಡೋದೀಗ? ಏನ್ ಮಾಡಿ ಸಾಯೋದು? ಎಲ್ಗ್ ಹೋಗೋದೀಗ? ಇವ್ರು ಬಂದಿಂಗ ಅನ್ಬಿಟ್ಟು ಹೋಯ್ತಾರಲ್ಲ, ಏನ್ರಿ ಮಾಡೋದು? ಅಯ್ಯೋ ನಮ್ಮ ಮನೆ ಬರೋದೇ ಸರಿ ಇಲ್ಲ. ಈ ಮುಂಡೆ ನಮ್ಮನ್ನ ಕೊನೆಗೂ ಬೀದಿಗೆ ತಂದ್ಬಿಟ್ಲಲ್ಲ. ಈಗ ಮನೆ ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗೋದು? ಊರ್ಗ್ ಹೋಗೋದ ಅಂದ್ರೆ ಮೂರ್ ಜನ ಬಂದ್ಬಿಡು, ಈಗ ಇಬ್ರು ಹೋಗ್ಕದ ಹೋದ್ರೆ ನಮ್ಮನ್ನ ಸುಮ್ನೆ ಬಿಟ್ಟಾರ. ಈಗ ಎಲ್ಗಂತ ಹೋಗೋದು, ಏನ್ ಮಾಡೋದು?
ಅಯ್ಯೋ ಭಗವಂತ, ಯಾಕಪ್ಪ ಈ ಕಷ್ಟ? ಏನ್ ಮಾಡೋದು? ಏನು ಮಾಡೋಕ್ಕಾಯ್ಕಿಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ. ಅವಮ್ಮ ಅಷ್ಟೆಲ್ಲ ಹೋಗ್ಬಿಟ್ಟು ಹೋದ್ರುವೆ ಇಲ್ಲೇ ಇರಕ್ಕಾಗ್ತದ?
ಇರಕ್ಕಾಗದಂದ್ರೆ ಇನ್ನು ಎಲ್ಲಿ ಹೋಗೋದು? ಎಲ್ಲಿ ಅಂತ ಹೋಗೋದು?
ಎಲ್ಲಿ ಅಂತ ಗೊತ್ತಿಲ್ಲ, ಎಲ್ಲೋಯ್ತದ ದಾರಿ ಅಲ್ಗೆ ಹೋಗೋದು. ಇಂಥ ಮಗಳನ್ನ ಮೇಲೆ ಇನ್ನೇನು ಮಾಡೋಕ್ಕಾಗದು? ಅನ್ಭವಿಸ್ನೇ ಬೇಕು.
ಅಯ್ಯೋ ದೇವ್ರೆ, ಯಾಕಪ್ಪ ನಮ್ಗೆ ಶಿಕ್ಷೆ ಯಾಕೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.